ಹಾಂ, ಮಾಡಿದಲ್ರಿ. ಆಯ್ತು ಸರ್, ಅವ್ರಿಗೆ ಕೆಳಗೆ ಕುಣ್ಸ್ರಿ. ಅವ್ರದ್ದು ಸರ್ ಬರ್ರಿ, ನೀವು ಎಲ್ಲದ್ರ ನಿಮ್ ಕಡೆ.
ಮದ್ಯ ಸೇವನೆ ಮಾಡಿ ತಗಲಾಕೊಂಡ RTO ಡ್ರೈವರ್. ಮದ್ಯ ಸೇವನೆ ಮಾಡಿ ವಾಹನ ಚಲಾಯಿಸುತ್ತಿದ್ದ RTO ಡ್ರೈವರ್ನನ್ನ ತಡೆದು ಸ್ಥಳೀಯರು ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ಕಾಗವಾಡ ಪಟ್ಟಣದಲ್ಲಿ ನಿನ್ನೆ ರಾತ್ರಿ ಹೊತ್ತು RTO ಅಧಿಕಾರಿ ದುಂಡಪ್ಪ ನ್ಯಾಯೋಡಿ ಹಾಗೂ ಡ್ರೈವರ್ ಮುರುಗಪ್ಪ ಪೌಲಿ ಎಂಬುವರನ್ನ ಸ್ಥಳೀಯರು ವಾಹನ ತಡೆದು ವಿಚಾರಿಸಿದ್ದಾರೆ. ಈ ಕುರಿತು RTO ವಾಹನ ಚಾಲಕ ಮುರುಗಪ್ಪ ಪೌಲಿ ಮದ್ಯ ಸೇವನೆ ಮಾಡಿರುವ ಕುರಿತು ತಪ್ಪೊಪ್ಪಿಕೊಂಡಿದ್ದಾನೆ.
ಹಾಂ, ಮಾಡಿದಲ್ರಿ. ಆಯ್ತು ಸರ್, ಅವ್ರಿಗೆ ಕೆಳಗೆ ಕುಣ್ಸ್ರಿ. ಅವ್ರದ್ದು ಸರ್ ಬರ್ರಿ, ನೀವು ಎಲ್ಲದ್ರ ನಿಮ್ ಕಡೆ. ಇರ್ಲಿ ಬಿಡ, ಅವ್ರೇನು ಸಾಹೇಬ್ರು ನೋಡು ಕಾಗವಾಡದಾಗ.
ಪರಿಚಯ ನಾವು ಹೇಳಿದ್ರ ಸರ್, ಒಬ್ಬ ಅಧಿಕಾರಿ ಅಧಿಕಾರಿ ರೀತಿ ಇರಬೇಕು ಸರ್.
ನೀವು ಕೆಳಗಿರಿ ಮತ್ತೆ ಗಾಡಿ ಬೇರೆದವ್ರ ಕಡೆ ಕೊಡ್ರಿ.
ಸರಿ ಸರ್, ಬರ್ರಿ, ಅವ್ರು ಕುಣ್ಸ್ರಿ, ಗಾಡಿ ಕೊಡ್ರಿ ಅವ್ರ ಕಾಯಿ ನಿಮ್ಮ ಹೋಮ್ವರ್ಕ್.
ನೀವು ಅಲ್ಲಿ ಹಿಂದ್ ಕೊಡ್ರಿ, ಅವ್ರು ಕೊಡ್ರಿ.
ಕೊಡ್ರಿ. ಸರಿ, ಎಲ್ಲಿದ್ರು?
ಬರ್ರಿ ಸತೀಶ್ ಸರ್.
ಸೈಡ್ ತಗೊಡ್ರಿ, ಇಲ್ಲಿ ಬಿಡ್ರಿ.
ಸೈಡ್ ಏನು ಬಿಡ್ರಿ, ಸೈಡ್ ಐತಿ ಬಿಡ್ರಿ.
ಬಿಡ್ರಿ, ಹೋತ ದಮ್ರ ಗಾಡಿ ಮಾತಾಡಿದ್ ಏನ್ ಮಾಡ್ಯಾರ?
ಸುಮ್ರಿ, ನೀವು ಡ್ರಿಂಕ್ಸ್ ಮಾಡಿದ್ರಿ ಅವ್ನು ಗೊತ್ತಾಗಂಗಿಲ್ಲ, ಮತ್ತೆ ಎಲ್ಲ ಹೊಡೆದ್ರಿ.
ಗಪ್ರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.